ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಬೋರೇಗೌಡರವರ ಹುಟ್ಟುಹಬ್ಬವನ್ನು ಅವರ ಸ್ವಗೃಹದಲ್ಲಿ ಅಪಾರ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಸರಳವಾಗಿ ಆಚರಣೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಸ್ಥಳೀಯ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯನವರು ಪಾಲ್ಗೊಂಡು ಶ್ರೀಯುತ ಬೋರೇಗೌಡರವರಿಗೆ ಶಾಲು ಹೊದಿಸಿ ಫಲಪುಷ್ಪ ನೀಡಿ ಜನ್ಮದಿನದ ಶುಭಾಶಯ ಕೋರಿದರು. ನಂತರ ಮಾತನಾಡಿದ ಗೋಪಾಲಯ್ಯನವರು, ಬೋರೇಗೌಡ ಈ ಭಾಗದ ಬಿಜೆಪಿ ಪಕ್ಷದ ಮುಖಂಡರಾಗಿ ಪಕ್ಷ ಸಂಘಟನೆ ಸೇರಿದಂತೆ ತಮ್ಮದೇ ಆದ ಅಭಿಮಾನಿ ವರ್ಗ ಸಂಪಾದನೆ ಮಾಡಿದ್ದಾರೆ. ದೇವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆಯುರಾರೋಗ್ಯ, ಸುಖ ಸಂತೋಷ ಹಾಗೂ ರಾಜಕೀಯವಾಗಿ ಉನ್ನತ ಸ್ಥಾನಮಾನಗಳು ದೊರಕಿ ಒಳ್ಳೆಯ ನಾಯಕರಾಗಿ ಹೊರಹೊಮ್ಮಲಿ, ಇನ್ನಷ್ಟು ನಿಮ್ಮಿಂದ ಸಾಮಾಜಿಕ ಕಳಕಳಿಯ ಕಾರ್ಯಗಳು ಹೊರಬರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಬಿಜೆಪಿ ಸದಸ್ಯರಾದ ಕೆವಿ ರಾಜೇಂದ್ರಕುಮಾರ್, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಜಯರಾಮ್, ಬಿಡಿ ಶ್ರೀನಿವಾಸ್, ರಘು ನಾಗರಾಜ್, ಬಾಬಿ ಶಿವಕುಮಾರ್, ಮಾಯಣ್ಣಗೌಡ, ಕುಣಿಗಲ್ ನಾಗಣ್ಣ, ಸುಧಾಕರ್ ರಾಜು, ಶ್ರೀಧರ್, ಶಿವರಾಮ್ ಸೇರಿದಂತೆ ಹಲವು ಗಣ್ಯರು, ಕಾರ್ಯಕರ್ತರು ಪಾಲ್ಗೊಂಡು ಬೋರೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು.
ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ನನ್ನ ಸ್ನೇಹಿತರು, ನನ್ನ ಜೊತೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದ ಬೋರೇಗೌಡರ ಹುಟ್ಟುಹಬ್ಬ. ಅವ್ರಿಗೆ ಭಗವಂತ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ ಮಾಡ್ತೇನೆ. ಇವತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ನೂರಾರು ಸ್ನೇಹಿತರುಗಳು ಸೇರಿ, ಅವರ ಕುಟುಂಬ ವರ್ಗ ಸೇರಿ ಪ್ರತಿ ವರ್ಷ ಇದೇ ರೀತಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಕ್ಕಂಥದ್ದು. ಈ ವರ್ಷವೂ ಅದೇ ರೀತಿ ಮಾಡಿದ್ದಾರೆ. ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಲ್ಲ ಮುಖಂಡರಿಗಿಂತ ಡಿಫ್ರೆಂಟ್ ಅವರು. ಎಲ್ಲೂ ಕೂಡ ಅಂದ್ರೆ ಒಂದು ಜೋಶ್ ಇರಲ್ಲ, ಈ ಅಂದ್ರೆ ಸೈಲೆಂಟ್ ಆಗಿ ಕೆಲಸ ಮಾಡ್ತಾರೆ.
ಹ್ಞೂ
ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವ್ರದ್ದೆಲ್ಲ ಒಂದು ಗ್ಯಾಂಗ್ ಇದೆ ಇಲ್ಲಿ, ಅದೇ ಮಾಡ್ತೀನಿ.
ಎಲ್ಲರೂ ಅದೇ ರೀತಿ ಯಾವ ಸಂದರ್ಭಕ್ಕೆ ಬೇಕೋ ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ. ಇದ್ದಂತೆ ಫೋನ್ ಮುಖೇನ ಇಲ್ಲೇನೋ ಸಮಸ್ಯೆಗಳಿದ್ದರೆ ನೇರವಾಗಿ ತಿಳಿಸ್ತಕ್ಕಂಥ ಕೆಲಸ.
ಅಂದ್ರೆ ಬೇರೆ ಮುಖಂಡರಂದ್ರೆ ಫ್ರಂಟಿಗೆ ಬರ್ತಾರೆ, ಬ್ಯಾನರ್ ಹಾಕ್ತಾರೆ, ಇವರು ಹಿಂದ್ಗಡೆಯಿಂದಾನೇ ಕೆಲಸ ಮಾಡಿಸ್ಕೊಂತಾರೆ.
ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಅದೇ ರೀತಿಯೇ ಮಾಡೋದು. ನನ್ನ ಜೊತೆ ಯಾರ್ಯಾರು ಬಂದರು ಎಲ್ಲರೂ ಅವರು ಆ ಸಂದರ್ಭ ಬಂದಾಗ ಬೀದಿಗೆ ಬಂದು ಕೆಲಸ ಮಾಡ್ತಾರೆ.
ಏನ್ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ? ಏನ್ ಅನಿಸ್ತಾ ಇದೆ?
ಇವತ್ತು ನಿಜವಾಗ್ಲೂ ಕೂಡ ನನಗೆ ಭಾಳ ಸಂತೋಷ ಆಗುತ್ತೆ. ನಾನು ಇವತ್ತು ಅರುವತ್ತು ವರ್ಷ ತುಂಬಿ ಅರವತ್ತೊಂದನೇ ವರ್ಷ ಆಚ ಆಚರಣೆ ಮಾಡ್ಕೊತಾ ಇದ್ದೀನಿ. ನಮ್ಮ ಬಡಾವಣೆ ಎಲ್ಲ ನನ್ನ ಸ್ನೇಹಿತರು ಕೂಡ ಇವತ್ತು ನನ್ನ ಈ ನನ್ನ ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ಅವರೆಲ್ಲರಿಗೂ ನಾನು ತುಂಬ ಹೃದಯದಿಂದ ನನ್ನ ಅವರನ್ನು ನಾನು ನನ್ನ ನಮಸ್ಕಾರ ಮಾಡ್ತೀನಿ. ನಿಜವಾಗ್ಲೂ ನನಗೆ ನನ್ನ ಕಾರ್ಯಕರ್ತರು, ನಮ್ಮ ಬಡಾವಣೆಯ ಎಲ್ಲ ನಮ್ಮ ಗೋಪಾಲಣ್ಣನ ಅಭಿಮಾನಿಗಳ ಸಂಘದಿಂದ ಎಲ್ಲರೂ ಬಂದಿದ್ದಾರೆ. ನಾವು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ ಅಂತ ಇಷ್ಟ.
ಶಾಸಕರು ಕೂಡ ಬಂದು ತಮ್ಮ ಬಗ್ಗೆ ಅಭಿಮಾನ ಮೆರೆದ್ರು, ಏನ್ ಹೇಳ್ತಾರೆ?
ಇಲ್ಲ, ಶಾಸಕರು ಇವತ್ತಲ್ಲ, ನಾನು ಸುಮಾರು ಹತ್ತು ಹದಿನೈದು ವರ್ಷದಿಂದನೂ ಆಚರಣೆ ಮಾಡ್ಕೊತಾ ಇದ್ದೀನಿ. ಯಾವ್ದು ಒಂದು ವರ್ಷನೂ ಕೂಡ ಅವರು ತಪ್ಪಿಲ್ಲ. ನನ್ನ ಆಚರಣೆ, ನನ್ನ ಒಂದು ಹುಟ್ಟಿದಬ್ಬಕ್ಕೆ ಯಾವಾಗಲೂ ಕೂಡ ಬರ್ತಾ ಇದ್ದಾರೆ ಅವರು.
ನಿಮ್ಮ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಸರ್ಕಾರನೇ ಡ್ರೈ ಡೇ ಅಂತ ಹೇಳ್ತಾ ಇದೆ. ಈ ಇವತ್ತು ಎಲ್ಲರೂ ಇಷ್ಟೊಂದು ಉತ್ಸಾಹ ಇದ್ರಲ್ಲ, ಏನು?
ಇಲ್ಲ ಇಲ್ಲ, ಸರ್ಕಾರ ಅಂತ ಏನಿಲ್ಲ, ಸ್ನೇಹಿತರು ಎಲ್ಲರೂ ಕೂಡ ನಮ್ಮ ಅಭಿಮಾನಿಗಳು, ಸ್ನೇಹಿತರು ಅಷ್ಟೇ. ನಾವು ಯಾವ್ದಾಗಿದ್ರದಿಲ್ಲ.
ಅಲ್ಲ, ವರ್ಷದಿಂದ ವರ್ಷಕ್ಕೆ ಬ- ಜನಗಳು ದ- ಪ್ರತಿ ವರ್ಷನೂ ಹೆಚ್ಚೆಚ್ಚು ಆಗ್ತಾನೆ ಇದ್ದಾರೆ ನಿಮ್ಮ ಹುಟ್ಟುಹಬ್ಬಕ್ಕೆ.
Thank you. ವಯಸ್ಸಾದಂಗೆ ವಯಸ್ಸಾದಂಗೆ ಜನ ಜಾಸ್ತಿ ಆಗ್ತಾ ಇರ್ತಾರೆ, ಅದೇ ನಮ್ಮ ಸಂತೋಷ.
ಎಪ್ಪತ್ತೊಂದಾ? ಅರವತ್ತೊಂದು.
ಓ, ರಿಟರ್ನ್ ಮಾಡ್ಬೇಕಂತೀರ ಬೇಗ?
ಹಾಂ
ಸರ್, ಸರ್ ಹೇಳಿ ಸರ್, ಹಿರಿಯ ಮುಖಂಡ
ಸರ್, ಇವತ್ತು ನಮ್ಮ ಹಿರಿಯರು, ನಮ್ಮ ತಂದೆಯವರ ಆತ್ಮೀಯರು, ನಾಗರಾಜಣ್ಣವರ ಆತ್ಮೀಯರು, ಗೋಪಾಲಣ್ಣನವರ ಬಳಗದಲ್ಲಿರುವಂಥ ಬೋರೇಗೌಡರಣ್ಣನವರ ಹುಟ್ಟುಹಬ್ಬಕ್ಕೆ ಬಹುಶಃ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಇವತ್ತಿಂದ ಡ್ರೈ ಡೇ ಸ್ಟಾರ್ಟ್ ಆಗಿದೆ, ಆದರೂ ಸಹ ಅಭಿಮಾನಿಗಳು ಹೆಚ್ಚಿದ್ದಾರೆ, ಅಭಿಮಾನಿಗಳು ಹೆಚ್ಚಿದ್ದಾರೆ. ಯಾಕಂದರೆ ನಾನು ನೋಡ್ದಂಗೆ ಬೋರೇಗೌಡ ಸರ್ ಅವರು ಎರಡು ಸಾವಿರದ ಹತ್ತರಲ್ಲಿ ನಮ್ಮ ತಂದೆಯವರೇನು ಮಹಾನಗರ ಪಾಲಿಕೆ ಸದಸ್ಯರಾದರು, ಆ ಸಂದರ್ಭದಲ್ಲಿ ನಂದಿನಿ ಬಡಾವಣೆಯ ವಾರ್ಡ್ ಅಧ್ಯಕ್ಷರಾಗಿದ್ದರು. ಆದ್ರಿಂದನೂ ಸಹ ಅವರು ಮಾರುತಿ ನಗರ ನಂದಿನಿ ಬಡಾವಣೆಯಲ್ಲಿ ಜನಸೇವಕರಾಗಿ ಬಹುಶಃ ಇಲ್ಲಿ ಎರಡು ಎಕರೆ ಏನು ಜಾಗ ಇದೆ, ಆ ಜಾಗದಲ್ಲಿ ಆ ಜಾಗದಲ್ಲಿ ಸುಮಾರು ನೂರೈವತ್ತು ಮನೆಗಳಿದೆ. ಆ ಮನೆಗಳಿಗೆ ಒಂದು ಹಕ್ಕುಪತ್ರವನ್ನು ಬಿ ಡಿ ಎಯಿಂದ ಕೊಡುವ ಸಲುವಾಗಿ ಹೋರಾಟವನ್ನು ಮಾಡಿಕೊಂಡು ನರಸಿಂಹಮೂರ್ತಿ ಅವರು ಏನು ಕಾರ್ಪೊರೇಟರ್ ಆಗಿದ್ದ ಆ ಸಂದರ್ಭದಲ್ಲಿ ಮಾರುತಿ ನಗರ ನಂದಿನಿ ಬಡಾವಣೆಗೆ ನೀರಿನ ಸಂಕಲ್ಪ, ಮೋರಿಗಳನ್ನು, ಲೈಟ್ಗಳನ್ನು ಕೊಡುವಂಥದ್ದಲ್ಲಿ ಮಹತ್ವದ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಅವರು ಪ್ರತಿಯೊಂದು ಮನೆಯಲ್ಲೂ ಗುರುತಿಸಿದ್ದಾರೆ. ಅದಕ್ಕೆ ಅವರಿಗೆ ಪಕ್ಷದಲ್ಲೂ ಉನ್ನತ ಸ್ಥಾನಮಾನವನ್ನು ನೀಡಿದೆ. ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಬಹುಶಃ ಅವರು ನಂದಿನಿ ಬಡಾವಣೆಯಲ್ಲಿ ನಮ್ಮ ರಾಜೇಂದ್ರ ಕುಮಾರ್ ಸರ್ ಇರ್ಬೋದು, ನಮ್ಮ ಜರಮಣ್ಣ ಇರ್ಬೋದು, ಹರೀಶಣ್ಣ ಇರ್ಬೋದು, ನಮ್ಮ ನರೇಂದ್ರ ಬಾಬು ಸರ್ ಇರ್ಬೋದು, ಎಲ್ಲರ ಸಹಕಾರದೊಂದಿಗೆ ಈ ಒಂದು ಬಡಾವಣೆಗೆ ಅವರದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಅವರು ರೈತರು ಆಗಿದ್ದಾರೆ, ರಾಜಕಾರಣಿನೂ ಆಗಿದ್ದಾರೆ, ವ್ಯವಹಾರಸ್ಥರಾಗಿದ್ದಾರೆ. ದೇವರವರಿಗೆಲ್ಲ ಆರೋಗ್ಯ, ಆಯಸ್ಸು, ಅಂತಸ್ತು, ಐಶ್ವರ್ಯ, ಕುಟುಂಬ ಸಮೇತ ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಅವರ ಒಂದು ವಿಶ್ವಾಸ ನಮ್ಮ ಜೊತೆಗೆ ಇರಲಿ ಅಂತ ನಾನು ಬಯಸ್ತೇನೆ.
ಇದು ನನ್ನ ಕಳೆದ ಮೂವತ್ತು ವರ್ಷದ ಸ್ನೇಹಿತರಾದ ಬೋರೇಗೌಡರ ಹುಟ್ಟುಹಬ್ಬ. ಬೋರೇಗೌಡರು ನಿಜವಾಗ್ಲೂ ಹೇಳಬೇಕಾದ್ರೆ ಭಾಳ ಒಳ್ಳೆಯ ಮನುಷ್ಯ. ನಾನು ಅವರನ್ನು ಕಳೆದ ಮೂವತ್ತು ವರ್ಷದಿಂದ ನಿಕಟ ಸಂಪರ್ಕದಲ್ಲಿದ್ದೇನೆ. ಅವರಿಗೆ ಒಂದು ಸಮಾಜದ ಬಗ್ಗೆ ಕಳಕಳಿ ಇದೆ. ಏನಾದರೂ ಒಂದು ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಒಂದು ಇಚ್ಛೆ ಇತ್ತು ಅವರಿಗೆ. ಅದೇ ರೀತಿ ಅವರು ನಮ್ಮ ಗೋಪಾಲಣ್ಣನ ಜೊತೆ, ನರೇಂದ್ರ ಬಾಬು ಜೊತೆ, ಎಲ್ಲರ ಜೊತೆ ಸೇರಿ ಈ ಭಾಗದ ಜನರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಬಂದಿದ್ದಾರೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯುಸ್ಸು ಕೊಡಲಿ, ಮುಂದೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ. ಅದೇ ರೀತಿ.
ವಿಜೃಂಭಣೆಯಿಂದ ಎಲ್ಲ ಸಹಪಾಠಿಗಳು, ಸ್ನೇಹಿತರು, ಬಂಧು ಬಳಗದವರು ಮತ್ತು ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಅವ್ರ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಅವರಿಗೆ ದೇವರು ಮುಂದಿನ ದಿನಗಳಲ್ಲಿ ಹೆಚ್ಚು ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕತ್ತ. ಬೋರೇಗೌಡರು ಯಾವತ್ತೂ ಸಹ ನಾನು ಬರ್ತಡೇ ಮಾಡ್ಕೋಬೇಕು, ವಿಜೃಂಭಣೆ ಮಾಡಬೇಕು ಅಂತ ಅಂದ್ಕೊಂಡ ವ್ಯಕ್ತಿ ಅಲ್ಲ. ಎಲ್ಲ ಸಹಚರರು ಸೇರಿ ಇವತ್ತೇನು ಬರ್ತಡೇ ಮಾಡ್ತಾಯಿದ್ದೀವಿ, ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ ದೇವರು ಹೆಚ್ಚು ಆರೋಗ್ಯ ಆಯುಷ್ ಕೊಡಲಿ. ಹಾಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದರೂ ಒಂದು ಅವಕಾಶ ಸಿಕ್ಕಿರೆ ಜನಸೇವೆ ಮಾಡಲಿಕ್ಕೆ, ಈಗ ನೋಡಿದ್ದೀವಿ ಯಾರೋ ಎಂತೆಂಥವ್ರು ಏನೇನಾಗಿದ್ದಾರೆ, ಬೋರೇಗೌಡರಂತವರು ಸಹ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಬೋರೇಗೌಡರು ಸಹ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕಿರೆ ಅವರು ಸಹ ಒಂದು ಜನಪ್ರತಿನಿಧಿಯಾಗಿ ಜನಕ್ಕೆ ಸೇವೆ ಮಾಡ್ತಕ್ಕಂಥ ಭಾಗ್ಯ ಏನಾದ್ರು ಬಂದರೆ, ಭಗವಂತ ಅರವತ್ತೊಂದು ವರ್ಷ ಮುಗ್ದಿದೆ, ಈಗ ಅರವತ್ತೆರಡು ವರ್ಷ ಮುಗಿದ ಮೇಲೂ ಸಹ ಅವ್ರಿಗೆ ಏನಾರ ಶಕ್ತಿ ಕೊಟ್ಟರೆ ಭಗವಂತ ಅವ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಕೇಳ್ಕತ್ತ, ಅವ್ರಿಗೆ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕತ್ತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಿಮ್ಮ ಮಾತಾಡು.
ಹಾಂ, ಮತ್ತೆ ವಿದ್ಯಾಭ್ಯಾಸ ಮಾಡಿ ಬೆಂಗಳೂರಿಗೆ ಉದ್ಯೋಗ ಹುಡಿಕೊಂಡು ಬಂದು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು.
ಬಾಮೇಶ್ವರ, ನಿಮ್ಮ ಮಾತಾಡು.
ಇನ್ನೂ ಇವತ್ತೇನು ಅನ್ನದಾನ ಮಾಡಿದ್ದಾರೆ.